ಪ್ರತಿ ವರ್ಷದಂತೆ ಈ ವರ್ಷನೂ ಅಣ್ಣಮ್ಮ ತಾಯಿ ಉತ್ಸವನ ಬಹಳ ವಿಜೃಂಭಣೆಯಿಂದ ನಮ್ಮ ಗೋವಿಂದ ಅವರು ಆಚರಿಸ್ಕೊಂಡ್ ಬರ್ತಾ ಇದ್ದಾರೆ. ಈ ವರ್ಷದ ವಿಶೇಷತೆ ಏನಂದ್ರೆ, ಎಲ್ಲ ರಾತ್ರಿ ಹೊತ್ತು ಆರ್ಕೆಸ್ಟ್ರಾ ಮಾಡಿ ಕಾರ್ಯಕ್ರಮ ಕೈ ತೊಳ್ಕೊಳ್ಳೋ ಬದಲು ಒಂದು ಸಾರ್ಥಕವಾದ ಕೆಲಸ ಮಾಡಬೇಕು ಅಂತ ಹೇಳಿ ಉಚಿತ ಆರೋಗ್ಯ ಶಿಬಿರ, ಅಂದ್ರೆ ನೇತ್ರ ಚಿಕಿತ್ಸೆ ಆಗಿರ್ಬೋದು, ರಕ್ತದಾನ ಮಾಡಿರ್ಬೋದು, ಸಕ್ಕರೆ ಕಾಯಿಲೆಗೆ ಸಂಬಂಧಪಟ್ಟಂತ ಪರಿಹಾರಗಳಾಗಿರ್ಬೋದು, ಬಡವರಿಗೆ ಅನುಕೂಲ ಆಗೋ ರೀತಿ ಒಂದು ಶಿಬಿರವನ್ನು ಏರ್ಪಡಿಸಿದ್ದಾರೆ. ಇದು ಉತ್ತಮವಾದ ಸಾಧನೆಯ ಕೆಲಸ. ಆ ನಿಟ್ಟಿನಲ್ಲಿ ಅಣ್ಣಮ್ಮ ತಾಯಿ ನಮ್ಮ ಈ ಕಾರ್ಯಕರ್ತ ಗೋವಿಂದ ಮತ್ತು ಅವರ ತಂಡದವರಿಗೆ ಇನ್ನಷ್ಟು ಶಕ್ತಿ ಕೊಟ್ಟು ಮುಂದಿನ ದಿನದಲ್ಲಿ ಇಂಥ ಕಾರ್ಯಕ್ರಮ ಮತ್ತಷ್ಟು ದೊಡ್ಡದಾಗಿ ನಡೀಲಿ ಅಂತ ಅಪೇಕ್ಷಿಸ್ತೇನೆ, ಆಶಿಸ್ತೇನೆ. ನಮಸ್ಕಾರ.
ನಾವು ನಮ್ಮ ಬಡಾವಣೆಗಳಲ್ಲಿ ಉತ್ತಮ ಕೆಲಸನ ನಡೆಸ್ಕೊಂಡು ಬಂದಿದ್ದೀವಿ, ಇನ್ ಮುಂದೆನೂ ನಡೆಸ್ತೀವಿ ಅಂತ ಒಂದು ಆಸೆ.
ಸರ್, ಏನ್ ಕಾರ್ಯಕ್ರಮ ಮಾಡ್ಕೊಂಡಿದ್ದೀರಾ?
ಸರ್, ಇವತ್ತು ವೈದ್ಯಕೀಯ ಚಿಕಿ- ಚಿಕಿತ್ಸೆ ಮಾಡಿಸ್ತಾ ಇದ್ದೀವಿ. ಮತ್ತೆ ನಾಳೆ ಒಂದು ಮೂರು ಮೂರುವರೆ ಸಾವಿರ ಜನಕ್ಕೆ ಅನ್ನದಾನ ಶಿಬಿರ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲಾ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ಈ ರೀತಿ ಅನೇಕ ಕಾರ್ಯಕ್ರಮ, ಮೆರವಣಿಗೆ ಇದೆ. ಸಂಜೆ ಮುಖ್ಯ ಬೀದಿಯಲ್ಲಿ ಮೆರವಣಿಗೆ ಮಾಡ್ತೀವಿ.
ಈ ಭಾಗದ ಜನರಿಗೆ ಏನ್ ಹೇಳ್ತೀರಾ ಸರ್?
ನಮ್ಮ ಭಾಗದ ಜನರಿಗೆ ಉತ್ತಮವಾದ ಒಂದು ಆರೋಗ್ಯ ಎಲ್ಲ ಕೊಡ್ಲಿ ಬ ತಾಯಿ ಅಣ್ಣಮ್ಮ ಅಂತ ಹೇಳ್ತಾ, ಒಳ್ಳೆ ಸುಖ ಸಂತೋಷ ಕೊಟ್ಟು ಕಾಪಾಡ್ಲಿ ಅಂತ ಹೇಳುವ ಮುಖಾಂತರ.
ಇವಾಗ ಒಂದು ಹದಿನೆಂಟು ವರ್ಷದಿಂದ ನಾನು ಬರ್ತಾ ಇದ್ದೀನಿ. ಇದು ಹತ್ತತ್ರ ಹತ್ತತ್ರ ಅಲ್ಲ, ಇದು ನನ್ನ ಮನೆ ಕಾರ್ಯಕ್ರಮ ಅಂತಾನೆ ನಾವು ಖುಷಿ ಪಟ್ಟು ಮಾಡ್ತಾ ಇದೀವಿ. ಪ್ರತಿ ವರ್ಷ ನಾವೇನ್ ಆರ್ಕೆಸ್ಟ್ರಾಗಳನ್ನ ಮಾಡ್ತಾ ಇದ್ವಿ. ಈ ಸಲ ಆ, ನಮ್ಮ ಗೋವಿಂದ ಅವರು ಅವ್ರು ಹೇಳಿದ್ರು, ಇಲ್ಲ ಆರ್ಕೆಸ್ಟ್ರಾ ಮಾಡೋದ್ ಬದಲು ಜನರಿಗೆ ಏನಾರ ಒಂದು ಉಪಕಾರ ಆಗುವಂತ ಒಂದು ಕೆಲಸ ಮಾಡೋಣ, ಒಳ್ಳೇದಾಗೋ ಕೆಲಸ ಮಾಡೋಣ ಅಂತ ಹೇಳಿ ಇವಾಗ ಏನ್ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಐ ಡೊನೇಷನ್ ಆಗಿರ್ಲಿ, I testing ಆಗಿರ್ಲಿ, ಹೆಲ್ತ್ ಚೆಕಪ್ ಆಗಿರ್ಲಿ, ಬ್ಲಡ್ ಚೆಕಪ್ ಆಗಿರ್ಲಿ, ಎವ್ರಿಥಿಂಗ್ ಎಲ್ಲ ಕಂಪ್ಲೀಟ್ ಫ್ರೀ ಆಗಿ ಮಾಡ್ತಾ ಇದಾರೆ. ಸೊ ತುಂಬಾ ಜನ ಬರ್ತಾ ಇದಾರೆ, ಇದು ತುಂಬಾ ಯೂಸ್ ಆಗ್ತಾ ಇದೆ. ನಾವು ಇದೇ ತರ ಪ್ರತಿ ವರ್ಷನೂ ಮಾಡ್ಕೊಂಡ್ ಬರ್ತೀವಿ. ಇದೇ ತರ ಇದೆ ಏನ್ ನೋಡ್ತಾ ಇದ್ದೀರಾ, ಇದಕ್ಕಿಂತ ಇನ್ನು ಒಳ್ಳೆ ಕೆಲಸಗಳನ್ನ ಪ್ರತಿ ವರ್ಷ ನಾವು ಮಾಡ್ಕೊಂಡ್ ಬರ್ತೀವಿ ಅಂತ ಹೇಳ್ತೀವಿ. Thank you.